ರಾಜಾ ಬಾರ್ಲ, ಎಲ್ಲಿ ಹೋಗಿದ್ದಿ? ಮುಂಜಾನೆ ಹತ್ರ ಕಾಣ್ಲಿಲ್ಲಪ್ಪ. ಅದ್ಯಾಕ್ಲ ಹಾ ನಾನು ಮಕ್ಕ ಮಾಡಿದಿ? ಯಾಕ ಯಾರಕ್ಕೆ ಮ್ಯಾಗ ಏನ್ ಸಿಟ್ಟಾಗಿತ್ತೆ? ಯಾವ್ದಾರ ಕೂಡ ಜಗಾಡ್ ಬಂದಿಯೇನ? ಏನಾಗಿತ್ತು? ಹನುಮಪ್ಪನ ಮಕ್ಕ ಮಾಡ್ಕೊಂಡ್ ಬಂದಿಯಲ್ಲ?
ಆ ಇಲ್ಲವ, ಹಂಗ ಆ, ಹಂಗ ಆ, ಈ ಸಿಟ್ಟೇನಿಲ್ಲ ಬಿಡ. ನಿನಗೇನ್ ಹಂಗ ಕಾಣ್ತೇನ್ ಮಕ? ಬಿಸ್ಲಾಗಿಂತ ಬಂದಿನಲ್ಲ, ಅದಕ್ಕೆ ಹಂಗ ಅನ್ಸಿರ್ಬೇಕು.
ಹೌದು, ಎಲ್ಲಿ ಹೋಗಿದ್ದಿ ಮುಂಜಾನೆ ಹತ್ರ? ಊಟಕ್ಕೂ ಬಂದಿಲ್ಲ ಮಧ್ಯಾಹ್ನದಾಗ. ಬಾ, ಕೈಕಾಲ್ ಮುಖ ತಕೋ, ಊಟನೂ ಮಾಡಿಲ್ಲ, ಏನಾರ ತಿಂತೇನ? ಆಕಿ ನಿಮ್ಮ ಅತ್ತಿಗೆ ಮುಂಜಾನೆಗೆ ಹೋಗ್ಯಾಳಪ್ಪ ಹೊಲಕ್ಕ, ಮಧ್ಯಾಹ್ನ ಅಡಿಗೆ ಮಾಡಿ ಹೋಗ್ಯಾಬಿಡು. ಇನ್ನ ಆಕಿನ ಇಷ್ಟೊತ್ತಾತ ಇನ್ನ ಬಂದಿಲ್ಲ ನೋಡು.
ಏನ ಇನ್ನ ಇಷ್ಟೊತ್ತಾತು ಮನೆಗೆ ಬಂದಿಲ್ಲ? ಎಲ್ಲಿ ಹೋಗಿದ್ದಳು? ನಾನು ನನ್ನ ಕೈಯಾಗ ತಪ್ಪಿಸ್ಕೊಂಡು ಎಲ್ಲಿ ಹೋಗ್ಕಳ, ಮನೆಗೆ ಬಂದ ಬರ್ತಾಳ. ಎಲ್ಲಿ ಹೋದ್ರು ನನ್ನ ಬಲಿಗೆ ಬೀಳ್ಬೇಕಲ್ಲ ಅಂತ ಮಾಡಿದ್ದೆ. ಈಗ ಯಾಕೆ ಬಂದಿಲ್ಲ ಮನೆಗಿನ್ನ? ಅಲ್ಲ, ತಪ್ಪಿಸ್ಕೊಂಡ್ ಮತ್ತೆ ಎಲ್ಲಾರ ಹೋದ್ಲನ? ತವ್ರ ಮನೆಗೆ ಏನಾರ ಹೋದ್ಲನ ಮತ್ತೆ?
ಯಾಕ್ಲ? ಏ ಏ ಬಡೆ ಕರೆಯಕತ್ತೀನಿ, ಗೊಮ್ಮೆ ನಿಂತಾಗ ನಿಂತಿಲ್ಲ. ಬಾ ಬಾ, ಆ, ತಣ್ಣ ನೀರು ಕುಡ್ತೀನಿ, ಅಲ್ಲಿ ಬಾಟ್ಲಿ ನೀರಿಟ್ಟು ನೋಡಿ, ಕುಡುದು ಕುಡಿ ಬಾ.
ಅಲ್ಲ, ಮತ್ತೆ ತವ್ರ ಮನೆಗೆ ಹೋಗಿ ಏನಾರ ಹೇಳಿ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಅಂತ ಏನಾರ ಕೊಡ್ತಾಳನ ಮತ್ತೆ? ಅಲ್ಲ, ಅಷ್ಟು ಧೈರ್ಯ ಇದ್ದಿತ್ತಂದ್ರೆ ಇಷ್ಟು ದಿವಸ ತನಕ ಏನ್ ಮಾಡ್ತಾಳ? ಅಷ್ಟಕ್ಕೂ ಅವ್ರ ಅಪ್ಪನಂತೆ ಏನ್ ಉಳ್ದೈತಿ? ಈ ಎಲ್ಲ ಚಿಪ್ಪು ಚಿಪ್ಪು ಉಳ್ಕೊಂಡು ಭಿಕ್ಷೆ ಬಿಡೋ ಪರಿಸ್ಥಿತಿ ಬಂದೈತಿ. ಅವ್ರ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲಿ ಹೇಳಿ ಅವ್ರು ಮಾಡಿ ಅಷ್ಟೆಲ್ಲ ಖರ್ಚು ಮಾಡಕ್ ರೊಕ್ಕ ಇಲ್ಲಿಂದ ಬರುತ್ತೆ? ತಿಳ್ಕೊಂಡ್ ತಿನ್ನಕ ಸಾಕಾಗೈತೆ ಅವಕ್ಕ. ಇನ್ ನನ್ನ ಏನ್ ಕಂಪ್ಲೇಂಟ್ ಕೊಡ್ತಾರ? ಕಂಪ್ಲೇಂಟ್ ಏನ್ ಕೊಡಾಕ ಹೋಗ್ರಕ್ಕಿಲ್ಲ. ತವ್ರ ಮನೆಗೆ ಹೋಗಲ್ಲ. ಹೋಗಕ್ಕಾಗಿದ್ರ ಇಷ್ಟು ದಿವಸ ಹೋಗೇ ಹೋಗ್ತಿದ್ಲು. ಅಂದ್ರೆ ಎಲ್ಲಿ ಹೋದ್ಲು? ಯಾಕಿನ್ನ ಮನೆಗೆ ಬಂದಿಲ್ಲಕ್ಕಿ?
ಏ ಏನ್ಲ, ಅಲ್ಲಿ ಏನೋ ವಟ ವಟ ಅಂತೀಯಲ್ಲ ಮೆಲ್ಲಕ, ಜೋರಿಗೆ ಏನಾರ ಹೇಳು ಒಟ್ಟು, ನಾನು ಒಟ್ಟು ಕೇಳ್ತೀನಿ. ಏನ್ ಮಾತಾಡಕತ್ತಿ ಒಬ್ಬತ್ತೆ?
ಆ ಇಲ್ಲ ಬಿಡಿ, ಏನಿಲ್ಲ. ಒಳಗೆ ಹೋಗಿ ಕಮ್ಮಕ್ಕ ತಗೋಬೇಕು, ಆಮೇಲೆ ನೀರು ಕುಡಿಬೇಕು ಅನ್ಕೊಳಕತ್ತಿದ್ದೆ ಅಷ್ಟೇ. ಆ, ತಂಗಿಲ್ಲದಲ್ಲ, ಕಾಣವಲ್ಲ.
ಏನಪ್ಪ, ಆಕಿನ ಒಳಗಿದ್ಲು, ಏನ ಮಾಡಕತ್ತಿದ್ದಂಗ ಅದಾಳ. ನಾನಾ ಒಟ್ಟು ತಣ್ಣ ಹೊರ ಕುಂದ್ರನ. ಆಮೇಲೆ ಎಡ್ಬಿಟ್ಟು ಇನ್ನ ಸೊಸಿ ಬರ್ಲಿಲ್ಲಲ್ಲ, ಅಂಗಳ ಕಸ ಹೊಡಿಬೇಕು, ಇನ್ನ ಹೊರ ಹೋಗಿ ಜಗ್ಗೈತಿ, ಒಗ್ಯಾಣದವು, ಬಾಂಡೆ ಅದವು, ರಾತ್ರಿ ಅಡಿಗೆ ಮಾಡ್ಬೇಕು, ಈಗ ಎಲ್ಲರಿಗೂ ಚಾ ಮಾಡ್ಕೊಡ್ಬೇಕು. ಇಷ್ಟೊತ್ತಾತ ಯಾಕೆ ಈಗ ಬರ್ಲಿಲ್ಲ? ಆಗಿದ್ದ ದಾರಿ ಕಾಯ್ಕೊಂತ ಕುಂತಿದ್ದೆ.
ಅಲ್ಲ, ಮತ್ತೆ ನಮ್ಮ ಅಣ್ಣಗೆ ಏನಾರ ಫೋನ್ ಹಚ್ಚಿ ಹೇಳಕ್ಕೂ ಹೇಳಣ ಮತ್ತೆ ಯಾರ್ದಾರ ಫೋನ್ ಇಸ್ಕೊಂಡು. ಆದ್ರ ಆಕೆಗೆ ನಮ್ಮ ಅಣ್ಣಂದು ಅಲ್ಲಿ ಫಾರಿನದ್ದು ನಂಬರ್ ಹೊಸದ್ ಗೊತ್ತಿಲ್ಲ ಆಕಿಗೆ. ಹಚ್ಚಿದ್ರು ಹಳೆ ನಂಬರಿಗೆ ಹೋಗೋದೇ ಇಲ್ಲ. ಆ, ಅಣ್ಣಂಗ್ ಮಾತಾಡಕ್ ಸಾಧ್ಯನೇ ಇಲ್ಲ ಬಿಡು. ಆದ್ರ ಹಿಂಗ ಬಿಡಬಾರ್ದು. ಮೊದಲ್ ನಮ್ಮ ಅಣ್ಣನ ತಲೆಗೆ ಇಲ್ಲಾಬಾರ್ದು ತುಂಬಿ ಈಕಿ ಒಂದ್ ವೇಳೆ ಸತ್ಯ ಹೇಳಕ್ ಹೋದ್ರುನು ನಂಬಿರ್ಬಾರ್ದು. ಹಂಗ ಮೊದಲ್ ಮಾಡ್ಬೇಕು. ಮಾಡ್ತೀನಿ.
ಏ ಏನಾಗಿತ್ಲ ನಿನಗ? ನಿನ್ನ ಮಾತಾಡ್ಸಕತ್ತೀನಿ, ಹಂಗ್ಯಾಕೆ ಏನೋ ವಿಚಾರ ಮಾಡತ್ತಿ? ಅಲ್ಲ, ಏನಾರ ಹೇಳಲ್ಲ, ಮನಸ್ಸಿಗೆ ಏನ್ ಇಟ್ಕೊಂಡು ಕೊರಗಾಕತ್ತೀನ? ಯಾಕ ಬರ ಮುಂದ ಗರಂ ಆಗಿ ಬಂದಿದ್ದೆ? ಯಾರ್ದ ಕೊಟ್ಟ ಜಗಾಡಿ ಅನ್ಲ ಮತ್ತೆ ಹೊಡೆದಾಡಿ ಏನ? ಹಂಗೇನಾರ ಇದ್ರೆ ಹೇಳು, ನಿಮ್ಮ ಅಪ್ಪನಾರ ಕಳಿಸ್ತೀನಿ. ನಮ್ಮ ಊರಾಗ ನಮ್ಮ ಎದುರು ಹಾಕೊಂಡು ಯಾರು ಮಾಡಲ್ ಬಿಡು. ನಿಮ್ಮ ಅಪ್ಪ ಒಂದಂದ್ರೆ ಎಲ್ಲ ಗಪ್ಚುಪ್ ಅಕ್ಕಾರ. ಹೇಳ ಹೇಳು, ಹಂಗೇನಾರ ಜಗಾಡಿನ ಮತ್ತೆ?
ಇಲ್ಲ ಬಿಡಿಯವ ಅದು ಆ, ಅಲ್ಲಿ ಬರಕತ್ತಿಕಿ ಆಕೆ ಅಲ್ಲ. ಹಾ, ಬಂದ್ಲು ಬಂದ್ಲು. ಹಾ, ಏನು ಅಂಜ್ಕೊಂಡು ಬರಾಕ ಆ, ಸ್ವಲ್ಪ ಏನೋ ಹಿಂದ್ಮಂದ್ ಮಾಡ್ತಿದ್ದಂಗ ಅದಾಳ. ಯಾಕಂದ್ರೆ ನಾ ಇರ್ತೀನಿಲ್ಲ ಇಲ್ಲಿ ಮನ್ಯಾಗ, ಅದಕ್ಕ ಲೇಟ್ ಆಗೈತಿ. ಎಲ್ಲೋ ಕಳ ಕಚ್ಚತ್ರ ಹಾಳಗೋಡ ಅಂತ ಇಲ್ಲೇ ಬರ್ಬೇಕಲ್ಲ. ಬಂದ್ಲು ಮತ್ತೆ.
ತಗೋ, ಮತ್ತೆ ಏನೋ ವಟ ವಟ ಹಚ್ಚಕತ್ತಿ, ಜೋರ ಏನಾರ ಮತ್ತೆ ಪಿಸ ಪಿಸ ಅಂತಂದ್ ಏನ್ ಮಾತಾಡಕತ್ತಿಲ್ಲ? ಹುಚ್ಚಿಗಿಚ್ಚಿಡಿತಾನ ಈ ಹುಡುಗ.
ಯವ್ವ, ಅಲ್ಲಿ ನೋಡಲ್ಲ, ನಿನ್ ಸೊಸಿ ಬಂದ್ಲು.
ಬಂದ್ಲ? ಹ್ಮ್, ಅಲ್ಲಿ ನೋಡು, ಯಾರ್ಗಿತ್ತಿ ಯಾರು ಮಾಡ್ಕೊಂತ ಬರ್ತಾ ಮಲ್ಲಿಗೆ ಹೂವು ಪಾಪ ಎಲ್ಲಿ ಜೋರೇ ನಡೆದ್ರ ಮಾಡಿ ಹೋಗತ್ತ ಅನ್ನರ್ಗತ್ತೆ ಬರ್ತಾ ಹಡ್ಬಿಟ್ಟಿ. ಬರ್ಲಿ ಮಾಡ್ತೀನಿ ಕಿನ. ಆಹಾ ಮಾರಾಣಿ ಬಂದೆ ಯವ್ವ ಬಾ. ಯಾಕ ಈಗ ಜಲ್ದಿ ಬಂದ್ರೆ ಮತ್ತೆ ಎಲ್ಲ ಹೊರೆ ಮಾಡ್ಬೇಕಾಗತ್ತ. ನಾವು ಸ್ವಲ್ಪ ಹೊತ್ತಾಗಿ ಹೋದ್ರೆ ಮನೆಗೆ ಅದರ್ಲಿ ಆ ದಂಡ ಪಿಂಡ ಹತ್ತಿ ಮತ್ ನಾದ್ನಿ ಮಾಡ್ತಾರಂತಂದು ಆಮೇಲೆ ಬರಕತ್ತಿದ್ದೇನೆ. ನೀ ಏಟಾತ್ ಬಂದ್ರು ನಿನಗಾದ ಬಾಬಾ ಬಡ ಬಡ ಹೊತ್ತಾತ. ನಿಮ್ಮ ಆಗಲಿಂದ ಬರ್ಲಿಲ್ಲ, ಚಾ ಮಾಡೋ ಕೊಡು ಚಾ ಮಾಡ್ಕೊಡು ಅನ್ನಕತ್ತಿದ್ದೆ. ಹೋಗು ಜಲ್ದಿ ಹೋಗಿ ಚಾ ಮಾಡಿ ಫಸ್ಟ್ ಎಲ್ಲರಿಗೂ ಚಾ ಕೊಡು. ಆಮೇಲೆ ಬಡ ಬಡ ಕಸ ಹೊಡೆದು ಬಾಣೆ ತಿಕ್ಕಿ ಅರ್ಬಿ ನೋಡು ಜಲ್ದಿ ಹೋಗೋದ್ ಹಾಕು, ಇಲ್ಲಾಂದ್ರೆ ಮತ್ತೆ ಒಣಗದೇ ಇಲ್ಲವು. ಹಸಿ ಮೊದ್ಲ ಈ ಮಳೆ ಇದಕ್ಕೆ ಒಣಗಲ್ಲ ಬಟ್ಟಿ. ನೀನು ಹೊರಕ್ ಮುಂಜಾನೆ ಮುಂಜಾನೆ ಹೋಗೋದ್ ಹಾಕಿ ಹೋಗಂತೀನಿ. ಈಗ ಇಟ್ಕೊಂತ ಅವನು ಒಣಗಕ್ಕ ಬಡ ಬಡ ನುರಿಯ ಹಿಂಡ ಒಗದ ಚಲೋತ್ನಿಗೆ ಒಣ ಹಾಕವನ. ಯವ್ವ ದೇವ್ರೆ, ಅದ್ ನನ್ನ ಹೆಂಗ್ ದುರ್ದುಕೊಂಡು ನೋಡಕತ್ತಾನ. ಇವತ್ತೇನ್ ನೆನೆಸ್ಕೊಂಡ್ರ ನನಗ ಆತನ ಕೈಯಾಗ ನಾನು ತಪ್ಪಿಸ್ಕೊಂಡ್ ಬಂದಿನಂದ್ರ ರಣಹದ್ದು ಕೈಯಾಗ ಹಾವು ತಪ್ಪಿಸ್ಕೊಂಡ್ ಬಂದಂಗ ಆಗೈತೆ ನನ್ನ ಜೀವನ. ಯವ್ವ ದೇವ್ರೆ, ಗದ ಗದ ಕೈ ಕಾಲ್ ನಡಕತ್ತ ಹೊತ್ತೊಂದ್ ಕುಟಾಗ ನಾನು ಭಾರಾಗಿದ್ದ ನೆನೆಸ್ಕೊಂಡ್ರ ಯವ್ವ ಮನ್ಯಾಗ ಹೋಗಕ್ ಅಂಜಿಕ್ ಬರತೈತಿ. ಹೇಳಕ್ಕಿಲ್ಲ ನುಂಗಕ್ಕಿಲ್ಲ.
ಬಾ ಬಾ, ಎಲ್ಲೊಕ್ಕಿ ನೀನು? ನಿನ್ನ ಬಿಟ್ಟು ನಾನು ತಪ್ಪಿಸ್ಕೊಂಡು ಹುಡುಕಿಯ ತಪ್ಪಿಸ್ಕೊಂಡು ಹ್ಮ್, ನಿನ್ ಎಲ್ಲಿ ಹೋದ್ರು ನೀನ್ ಬಿಡಲ್ಲ ನಾನು. ನಿನ್ ನೋಡಿ ಮಾಡ್ತೀನಿ ನಾನು.
ಏ ಏ ಇದಕ್ಕೇನಾಗೈತೆ ಇದಕ್ಕ? ಅಲ್ಲ ನಮ್ನಿ ಬೆದಗೊಮ್ಮೆ ನಿಂತ ನಿಂತಲ್ಲ. ಏ ಅಡ್ಬಿಟ್ಟಿ, ಯಾರು ಹೇಳಕತ್ತೀನಿ ಅಂತ ಕೇಳಕತ್ತೈತೆ ನೋಡಿ ಕಿವಿಯಾಗ. ಏನ್ ಚಿಮ್ನಿ ಏನಾರ ಹಾಕಿ ಕಟ್ಟಿಗಿರ್ಲಿ, ಬೆಂಕಿ ಎತ್ಕೊಂಡು ಹೋದ್ರ ಹೋಗಟ್ಟು ಕಿವಿ ಕೇಳ್ತತನ. ಬಾ ಒಳ ಬಾ, ಬಡ ಬಡ ಹೊರೆ ಮಾಡು. ನಿಮ್ಮ ಮಾವ ಆಗದೆ ಚಾ ಚಾ ಅನ್ನಕತ್ತನ. ನನಗೂ ಒಟ್ಟು ಚಾ ತಂದ್ ಬಡಿ ಒಟ್ಟು ಹೋಗ್ ಒಳಗ. ಹಾ ಹ್ಞೂ ರೀ ಬಂದೆ. ಅಯ್ಯ ಈಕಿನ, ಅಯ್ಯ ಹಿಂಗ್ಯಾಕ್ ಮಾಡಕತ್ತಿಲೆ? ಅಯ್ಯಯ್ಯ ದೇವ್ರೇ, ಒಂದ್ ನಮ್ನಿ ಮನ್ಯಾಗ ಹೋಗ್ಬೇಕಂದ್ರ ಒಂದ್ ನಮ್ನಿ ಯಾಗ ಇಲಿ ಕೈಯಾಗ ಅದು ನಾ ಇಲಿ ಅಂತಂದ ಬೆಕ್ಕಿನ ಕೈಯಾಗ ಇಲಿ ಪಾರ ಬೇಕಾದ್ರ ಹೆಂಗ್ ಹಂಚ್ಕೊಂಡ್ ಹೋಗಿರ್ತೈತಿ ನುಸುಳ್ಕೊಂತ ಹಂಗ ಹೊಂಟಿಯಲ್ಲ. ಹೋಗ್ ಬಡನ ಒಳಗ ಹೋಗ, ಹಂಗ್ಯಾಕ್ ಮಾಡಕತ್ತಿ? ಏನ್ ಹೊಸ್ತಾ ಬರತ್ತೇನ್ ಮನೆಗೆ?
ಹ್ಮ್ ಹೋದೇನ? ಹೋಗ್ ಹೋಗು. ಹ್ಮ್, ನನ್ನ ಬೋನ್ಯಾಗ ಬಿದ್ದಿದ್ದಿ, ಎಲ್ಲಿ ಪಾರಾಕೈತಿ? ಎಲ್ಲಿ ಹೋಗಕ್ಕಾಗಲ್ಲ, ನನ್ನ ಕೈಯಾಗ ಸಿಕ್ಕೊಂಡಿ ನೀನು.
ಏ ನಿನಗೂ ಚಾ ಬೇಕಂದ್ಲ? ಹೋಗ್ ಬಿಸಿ ಬಿಸಿ ಚಾ ಮಾಡ್ತೈತೆ, ಮಕ್ಕ ತಕೋ. ನಾನು ಒಟ್ಟು ಬರ್ತೀನಿ ಒಳಗೆ, ಮಕ್ಕ ತಕೊಂಡ್ಬರ್ತೀನಿ. ಹೊತ್ತು ಮುಣಿತು ದೀಪ ಹಚ್ತೀನಿ ಒಟ್ಟು. ಆಕಿನ ಒಟ್ಟು ಚಾ ಮಾಡ್ತಾಳ ನಿಮ್ಮ ತಂಗಿ, ನಾವೆಲ್ಲರೂ ಒಟ್ಟು ಮಂಡ ಪಂಡ ಮಾಡಂತ ಹೇಳ್ತೀನಿ. ತಿನ್ಕೋತ ಚಾ ಕೊಡ್ತೀನಿ. ಯಾಕಂದ್ರ ಮಧ್ಯಾಹ್ನದಾಗ ಬರೀ ಅನ್ನ ಸಾರು ಮಾಡಿಟ್ಟು ಇದ್ಲು, ಅದು ಹೊಟ್ಟೆ ತುಂಬ್ದಂಗ ಆಗಿಲ್ಲಪ್ಪ. ಯಾಕೇನ ಒಟ್ಟು ಮಂಡಳ ಚಾ ಕುಡಿದ್ರೆ ಬೇಸಿರುತ್ತೆ. ಬಾ ಮಾಡ್ಸ್ಕೊಂಡ್ ಬಾ.
ತಡಕಂತ ಅವಸರಕ್ಕ ನಾನು ಏನ್ ಅನ್ಕೊಂಡ ಸಿಗವಲ್ತು ಕೈಗೆ. ಹ್ಮ್ ಬಂದಿದ್ಲ ಅಂದ್ರೆ ಮತ್ತೆ ಅಲ್ಲ, ಈ ರೂಮಿಗೆ ಬರೋದ ಇಲ್ಲ ಬಿಡು. ಈ ರೂಮಿಂದ ಹೊರಗೆ ಯಾವಾಗೂ ಹಾಕ್ಬಿಟ್ಟಿವಿ. ಹೋಗಿ ಅಲ್ಲಿ ಸ್ಟೋರ್ ರೂಮ್ದಾಗ ಮಕ್ಕೊಳಕತ್ತಾಳ, ಇಲ್ಲಿ ಬರಲ್ಲ. ಹ್ಮ್ ಅವ್ರು ಸಿಗವಲ್ವಲ್ಲ ಕೈಗೆ.
ಅಣ್ಣ
ಅಯ್ಯೋ ದೇವ್ರಿ, ಹ್ಮ್, ಯಾರು ಬರಲ್ಲ ಅಂದ್ರೆ ಈಕಿ ನಮ್ಮ ತಂಗಿ ಬಂದ್ಬಿಟ್ಲಲ್ಲ, ಆಕಿ ಏನ್ ಹೇಳೋದು? ಇದು ಸತ್ಯ ಹತ್ ಬಿಡು, ಆಕಿನ ಹೆಂಗೋ ಈಗ ನಮ್ಮ ಪಾರ್ಟಿನೇ ಅಲ್ಲ.
ಅಣ್ಣ ಏನ್ ಮಾಡಕತ್ತಿ ಇಲ್ಲಿ? ಅಣ್ಣನ ರೂಮ್ದಾಗ ಏನೋ ಹುಡ್ಕಾಕತ್ತಿದಿ, ಏನಾರ ಬೇಕಿತ್ತನ?
ಹಾ ಅದ, ಆ, ಇವ್ರಿಬ್ರು ಮದುವೆಗಿದ್ದು ಫೋಟೋ ಬೇಕಿತ್ತು ಅಣ್ಣ ಮತ್ತೆ ಅತ್ತಿಗಿದು. ಹುಡ್ಕಾಕತ್ತೀನಿ ಯಾವಾಗಿಂದ, ಎಲ್ಲೂ ಸಿಗೋವಲ್ವು.
ಮದ್ವೆ ಫೋಟೋನ ಎದಕ್ಕಣ್ಣ?
ಏ ಅದನ ಅವ್ರಿಬ್ರು ನಗಲ್ಸೋದು ಪ್ಲಾನ್, ಅದಕ್ಕೆ ಬೇಕಿತ್ತ.
ಅಯ್ಯ ಅಣ್ಣ, ಆಗಲ್ಸಕ ಫೋಟೋ ತಗೊಂಡು ಏನ್ ಮಾಡ್ತಿ? ಅದು ಮದ್ವಿದ ಅಂತಿದ್ದಿ. ಅಣ್ಣ ಏನಾರ ಮದ್ವೆ ಫೋಟೋ ನೋಡಿದ್ರೆ ಇನ್ನೊಂಚೂರು ಸೆಂಟಿಮೆಂಟ್ ಆಗಿ ನಾನು ಹೆಂಡತಿ ನಾನು ಹೆಂಡತಿ ಅಂತ ಮತ್ತೆ ಹೆಂಡತಿನ ಬಿಡೋದೇ ಇಲ್ಲ ಆತ. ಹೋಗಿ ಹೋಗಿ ನೀನ್ ಮದ್ವೆ ಫೋಟೋ ಕೇಳ್ತೀಯಲ್ಲ.
ಅಯ್ಯ ಹಂಗಲ್ಲ ನಾ ಹೇಳತ್ತಿದ್ದು, ಈಗ ಗ್ರಾಫಿಕ್ ಬಂದವಲ್ಲ, ಗ್ರಾಫಿಕ್ ಅಕ್ಕಿ ಮುಖ ಐತಲ್ಲ, ಅಕ್ಕಿ ಮಕ ತಗೊಂಡು ಬೇರೆದವ್ರಿಗೆ ಹಚ್ಬೋದು. ಅಲ್ಲಿ ನಮ್ಮ ಅಣ್ಣನ ಜಾಗದ ಬೇರೆದವ್ರ ಮಕ ತಂದು ಹಚ್ಬೋದು. ಅವ್ರು ಆಮೇಲೆ ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಡಿಲ್ಲ ಅನ್ಸುತ್ತ. ಆದ್ರೆ ಆ, ಇಬ್ರು ಜೊತೆ ಮನೆ ನಿಂತಿದ್ವು, ಹೆಗಲ ಮೇಲೆ ಕೈ ಹಾಕೊಂಡು ಹೋಗಲ್ಲ. ಇದು ಆಲ್ಬಮ್ ನೋಡಿ ನಾನು. ಅದ್ರಾಗ ಬೇರೆ ಬೇರೆ ಮಕ ಹಚ್ಚಕ್ ಬರುತ್ತಲ್ಲ, ಅದಕ್ಕ ಆ, ಇಲ್ಲಾಂದ್ರೆ ಆ ಮಕ ತಗೊಂಡು ಬೇರೆ ಹುಡುಗಿಗೆ ಈಗ ಸೈನ್ಸ್ ಡ್ರೆಸ್ ಹಾಕೊಂಡು ನಿಂತಿರ್ತಾರಲ್ಲ ಅಂತ ಒಂದ್ ಇದಕ್ಕೆ ಹುಡುಗಿ ಈಕಿ ಮಕ ಅನ್ಸೋದು, ಆ, ಅದ್ರ ಜೊತೆ ಒಂದ್ ಹುಡುಗನ ಮಕ ಅನ್ಸಿ ಇಟ್ಬಿಡೋದು. ಅದಕ್ಕೆ ಹಂಗ ಗ್ರಾಫಿಕ್ ಇದು ಮಾಡ್ಬೇಕಂತಂದು ಎಡಿಟ್ ಮಾಡ್ಸಕ ಫೋಟೋ ಬೇಕಿತ್ತು ನನಗ, ಅದನ್ನ ಹುಡ್ಕಾಕತ್ತಿದ್ ನಾನು.
ಓ ಹೌದಾ, ಇದಕ್ ಬೇಕಿತ್ತ ನಿನ್ಗ? ನಾನೊಂದು ಮಾತು ಕೇಳ್ಬೇಕಿಲ್ಲ ಅಣ್ಣ. ನಾನೇ ಮೊನ್ನೆ ಇಲ್ಲಿ ಕುಂತಿದ್ದೆ ರೂಮ್ದಾಗ, ಏನಿಟ್ಟ ನಮ್ಮಣ್ಣ ಏನೇನ್ ಮಾಡ್ಯಾರ ರೂಮ್ದಾಗ ಏನೇನ್ ಅದಾವ ಅಂತ ಸುಮ್ಮನೆ ಒಂದು ಕಣ್ಣಾಡ್ಸಿದ್ನೆ, ಆಲ್ಬಮ್ ಸಿಕ್ತೆ. ನೋಡೋಣ ಆಲ್ಬಮ್ ನಾವಂತ ಇದ್ದಿದ್ದಿಲ್ಲ ಅಲ್ಲಿ ಮದ್ವೆಯಾಗ ಏನೇನ್ ಮಾಡ್ಯಾರ ಅಂತ ಸುಮ್ಮನೆ ನೋಡಾಕತ್ತಿದ್ನೆ. ಹಂಗ ಅದನ್ನ ನಮ್ಮ ರೂಮ್ ತಗೊಂಡ್ ಹೋಗಿದ್ದೆ. ಅಲ್ಲಿ ನಮ್ಮ ರೂಮ್ದಾಗ ಇಟ್ಬಾ ಆಲ್ಬಮ್.
ಅಯ್ಯ ನಾನು ಸುಮ್ಮನೆ ಹುಚ್ಚು ಹುಡುಕ್ತಂಗೆ ಹುಡ್ಕಾಕತ್ತೀನಿ. ಸರಿ ಸರಿ ನಡಿ ಬಾ, ಜಲ್ದಿ ಕೊಡ್ಬಾ, ಬಡ ಬಡ ಅವ್ನು ಎಡಿಟ್ ಮಾಡಿ ಅಣ್ಣಗೆ ಹಾಕ್ತೀನಿ ಬಾ.
ಹೌದಾ, ಇವತ್ತ ಮಾಡಿ ಹಾಕ್ತೀಯಾ?
ಅದೇ ಫೋನ್ಯಾಗ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಏನ್ ಬೇಕಂದ್ರೆ ಮಾಡ್ಬೋದು. ನೀ ಒಂದ ಫೋಟೋ ಕೊಡು, ನಾನು ಅದಕ್ಕೆ ಹೆಂಗೆ ಹೆಂಗೆ ಎಷ್ಟೆಷ್ಟು ಮಸಿ ಬೆಳಿಬೇಕು ಬಳೋದು ಅದನ್ನಷ್ಟು ಅಣ್ಣ ಫೋಟೋ ಹಾಕ್ತೀನಿ. ಅಣ್ಣ ಮತ್ತೆ ಕೆಂಡ ಮಂಡಲ ಆಗ್ಬೇಕು, ಅದ್ರಂಗ ಮತ್ತೊಂಚೂರು ಫೋನ್ಯಾಗ ಇಲ್ಲ ಬರ್ದು ತಲೆ ತುಂಬಬೇಕು. ಮೊದಲು ಫೋಟೋ ಹಾಕ್ತೀನಿ, ಆಮೇಲೆ ಮಾತಾಡ್ತೀನಿ. ಅವನ್ ಕೊಟ್ಟ ಗುಳೋ ಅಂತ ಅಳಿಸಿ ಅಳಿಸ್ತೀನಿ. ನಡಿ.
ಹೌದಾ, ಬಾಬಾ ಹಂಗಿದ್ರೆ ಮಸ್ತ್ ಮಜಾ ಇರುತ್ತೆ. ಹಾಕ್ ಬಾ, ನಾನು ನೋಡ್ತೀನಿ ಹೆಂಗೆ ಹೆಂಗೆ ಎಡಿಟ್ ಮಾಡ್ತೀನಿ, ಏನೇನು ಹೆಂಗೆ ಹೆಂಗೆ ಕುಂದ್ರಿಸ್ತೀನಿ ನೋಡ್ತೀನಿ. ಆಮೇಲೆ ಅಣ್ಣನ ಕೊಟ್ಟ ನಾನು ಒಟ್ಟು ಹೋಗ್ತೀನಿ ಬಾ.
ಅಣಕ್ ನಮ್ಮವ್ವ ನಮ್ಮ ತಂಗಿ ಸೂರ್, ಇನ್ನೇನ್ ಬಿಡು, ನಮ್ಮ ಅಣ್ಣನ ಪರಿಸ್ಥಿತಿ ಮುಗಿದೋತು. ಅಣ್ಣಂಗ ಈಕಿಲ್ಲದಲ್ಲ, ಹ್ಮ್ ಈಕೆ ಲಕ್ಷಣ ಕೊಡ್ಲಿಲ್ಲ ನೋಡ್ ನಾನು ಈ ಫೋಟೋ ಗದಲ್ದಾಗ. ಇರ್ಲಿ ಇರ್ಲಿ, ಫಸ್ಟ್ ಇದನ್ನ ಫೋಟೋ ಹಾಕಿ ಮೊದಲು ನಮ್ಮ ಅಣ್ಣನ ತಲೆ ಕೆಡಿಸಿ ಆಮೇಲೆ ಈಕಿನ ವಿಚಾರಿಸ್ತೀನಿ. ಅವ್ವ ಹಿಡಿಬೇ, ಅಣ್ಣ ಫೋನ್ ಹಚ್ಚಿ ಮಾತಾಡಿರಿ.
ಏನಂತ ಮಾತಾಡ್ಲ? ಹೇಳಾರ ಹಚ್ಬೇಕಿಲ್ಲ ಏನಂತ ಹೇಳಿ? ಯವ್ವ ಅಣ್ಣಗ ಸುಳ ಈಗ ಅತ್ತಿಯಮ್ಮಗ ಯಾವ್ದ ಹುಡುಗನ್ ಕುಟ್ಟಾಗ ಸವಾಸ ಐತೆ ಅಂತೇಳಿ ಬೇರೆ ಹುಡುಗಂದು ಮಕ ಅಣ್ಣಂದ್ ಇದಕ್ಕೆ ಹಚ್ಚಿ ಅವರಿಬ್ರು ಕೂಡಿ ಹಂಗೆ ಕುಂತದ್ದು, ಆ ಮದ್ವೆ ಕುಂತಿದ್ರಲ್ಲ ಒಬ್ರಿಗೊಬ್ರು ಹೆಗಲ್ ಮೇಲೆ ಕೈ ಹಾಕೊಂಡು ಅಂತವೆಲ್ಲ ಆ ಫೋಟೋಕ್ಕ ಅತ್ತಿಯಮ್ಮನ ಜಾಗಕ್ಕ ಆ, ಇದು ಅಣ್ಣನ ಜಾಗಕ್ಕ ಬೇರೆ ಹುಡುಗಂದು ಹಿಂಗ ಮಕ ಹಚ್ಚಿ ಏನೇನ ಮಾಡಿ ಅಣ್ಣಗೆ ಹಾಕ್ಯಾನ. ನೀನು ಅದ್ರಂಗ ಈಗ ಆ, ಹಿಂಗಪ್ಪ ನಿನ್ನ ಹೆಂಡತಿ ಬೇರೆ ಹುಡುಗನ್ ಸವಾಸ ಮಾಡ್ಯಾಳ ಹಂಗ ಹಿಂಗ ನೀನೇ ಹೇಳ್ಕೊಡೋದೈತನ್ಬೆ. ಹಂಗ ಹೇಳ್ಕೊಟ್ಟು ಒಟ್ಟ ಅಣ್ಣಂದು ಇಲ್ಲಿ ಲಕ್ಷ್ಯ ಕಮ್ಮಿ ಆಗ್ಬೇಕು, ಆಕಿ ಮ್ಯಾಗಿರೋದು ಸಿಟ್ಟು ಬರ್ಬೇಕು, ಹಂಗ ಹೇಳ್ಬೇಕು ಅಳೋದು ಕರೆಯೋದು. ನೀ ಎತ್ತು ಕೊಡು, ನಾನು ಒಂಚೂರು ಜಗ್ಗಿ ರಾಗ ತೆಗೆದು ಹತ್ತ ಬಿಡ್ತೀನಿ.
ಓ ಇಂಥದ್ದೆಲ್ಲ ಮಾಡ್ಯ ನನಗೀಗಾಗಲೇ. ಆ ಚಲೋ ಚಲೋ ಆತ. ಒಟ್ಟ ಇನ್ನೊಂದು ಮದ್ವಿ ಅದ್ಯಾವ್ದ ಒಂದು ಹುಡುಗಿನ ತೋರ್ಸಾಳ ನಿಮ್ಮವ್ವ ನನಗಾಗಲೇ ಫೋಟೋನ, ಜಗ್ಗಿ ಶ್ರೀಮಂತರ ಅಂತ ಒಬೇಕೆ ಅಂತ ಮಗಳು ಆ ಕಿನ್ನ ಗಂಟೆ ಹಾಕಿದ್ರೆ ಬರುತ್ತೆ. ಅದಕ್ಕೆ ಹ್ಮ್ ಇಲ್ಲಿ ಚಲೋ ಹೊತ್ನಿಗೆ ಹೇಳ ನಿನ್ ಮಗಗ, ತೆಲ್ಲಂದಿಕ್ಕಿನ್ ತೆಗ್ದ ಬಿಡ್ಬೇಕು ನೋಡ್ ಹಂಗ ಹೇಳ.
ಅಯ್ಯ ಬಿಡ್ರಿ, ನನಗೆ ಹೇಳ್ತೀರ ನೀವು ನೋಡ್ರಿ ಹೆಂಗ್ ಹೆಂಗ್ ಹೇಳ್ತೀನಿ ನೋಡ್ರಿ. ಹಲೋ ಯಪ್ಪ ಮಗನ ಆರಾಮದಿಯಾ ಯಪ್ಪ?